ಇದೆಯಾ ಸರ್ ಈ ವಿಚಾರ?
ಪ್ರತಾಪ್ ಸಿಂಗ್ ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಅವರು ಮಂಡ್ಯದ ಸಂಸದರಲ್ಲ. ಏನೋ ಪಾಪ ಯುವಕರು ಅವರು ಹುಮ್ಮಸ್ಸಲ್ಲಿ ಎಲ್ಲ ಕಡೆ ಓಡಾಡ್ತಾಯಿದ್ರು.
ಅಲ್ಲ ಪ್ರತಾಪ್ ಅಲ್ಲ ಪ್ರತಾಪ್ ಸಿಂಹ ಅವ್ರ ವಿಚಾರ ಯಾಕೆ ಹೇಳಿದ್ವಿ ಅಂತಂದ್ರೆ, ಈ ಹೈವೇನ ಮಾಡಿಸಿದ್ದೇ ನಾನು ಅಂತ ಅಂದ್ಬಿಟ್ಟು ಎಲ್ಲ ರೀತಿಯಾದಂಥ ಮಾತುಗಳನ್ನು ಕೂಡ ತಾವು ಕೇಳಿದ್ದೀರಿ.
ಅದಕ್ಕೆ ನಾನು ಡಿಸ್ಕ್ರೈಬ್ ಮಾಡಲ್ಲ.
ಸೊ ಹಂಗಾಗಿ ಈ ಒಂದು ಸಮಸ್ಯೆನ ಅವ್ರ ಗಮನದಲ್ಲಿದೆಯಾ ಅಂತ.
ಅವರು ನಾನೇನು ಗಮನಕ್ಕೆ ತಂದಿಲ್ಲ ಪಾಪ. ನಾವು ಯಾಕೆ ಸೊ ಇಲ್ದಿರ ಆಪಾದನೆ ಮಾಡಬಾರ್ದು, ನಾವೇನು ಅವ್ರ ಗಮನಕ್ಕೆ ತಂದಿಲ್ಲ.
ಸರ್, ಈಗ ಸ್ಥಳೀಯ ಸಂಸದರಿಗೆ ವಿಚಾರ ಗೊತ್ತಿದ್ರು ಆದರೆ ಯಾಕೆ ಇಷ್ಟು ದಿನ ಆದರೂ ಸಮಸ್ಯೆ ಬಗೆಹರಿಸ್ತಿಲ್ಲ? ಯಾಕಂದರೆ ಅವರು ನೇರವಾಗಿ ಕೇಂದ್ರದ ಮಂತ್ರಿಗಳು ಅಥವಾ ಸಂಬಂಧಪಟ್ಟವ್ರನ್ನ ನೇರವಾಗಿ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಹೇಳ್ಬೋದು. ಯಾಕೆ ಅದು ಆ, ಇದನ್ನ ಆಸಕ್ತಿ ತೋರಿಸ್ತಾ ಇಲ್ಲ ಅಂತ?
ಅದನ್ನು ನೀವು ಅವ್ರನ್ನೇ ಇವತ್ತು ಕೇಳಿ, ಮಂಡ್ಯದಲ್ಲೇ ಇದ್ದಾರೆ, ಅದು ಯಾಕೆ ತೋರಿಸ್ತಾ ಇಲ್ಲ? ಬಟ್ ಅವ್ರಿಗೆ ಮಾಹಿತಿನೇ ಇಲ್ಲ. ಅವ್ರಿಗೆ ಮೇಲ್ಸೇತುವೆಗೆ ಆರ್ಡರ್ ಆಗಿರೋದೇ ಗೊತ್ತಿಲ್ಲ. ಅಂಡರ್ ಪಾಸ್ಗೆ ನಾನು ಆಲ್ರೆಡಿ ಮಂತ್ರಿಗಳಕ್ಕೆ ಫೈಲ್ ಕಳಿಸ್ಬಿಟ್ಟಿದ್ದೀನಿ, ಸೈನ್ ಮಾತ್ರ ಕಾಯ್ತಾ ಇದೆ. ಅಂಡರ್ ಪಾಸ್ ಇದು ಒಂದು ವರ್ಷದಿಂದಲೇ ಹೇಳ್ತಾ ಇದ್ದಾರೆ, ನನ್ನ ಹತ್ರ ಇದೆ ಆ ಕಾಪಿ. ನಾವು ಪ್ರತಿ ಮೀಟಿಂಗಲ್ಲೂ ಡೇಟ್ ಮಾತ್ರ ಚೇಂಜ್ ಆಗಿರುತ್ತೆ. ನಾಳೆ ಮೀಟಿಂಗ್ ಅಂತ ಹೇಳಿದ್ರೆ ಒಂದು ನಾಲ್ಕೈದು ದಿನದ ಹಿಂದೆ ಡೇಟ್ ಹಾಕೊಂಡ್ಬರ್ತಾರೆ. ಈಗ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ, ಮಿನಿಸ್ಟರ್ ಸೈನ್. ಈ ಥರ ಎಂಟು ತಿಂಗಳಿಂದ ನಾನು ಎಮ್ ಎಲ್ ಎ ಆದಮೇಲೆ ನಾಲ್ಕು ಡೇಟ್ದು ಲೆಟ್ರ್ ಇಟ್ಕೊಂಡ್ಬಂದಿರ್ತಾರೆ.
ಶ್ರೀನಿವಾಸ್ ರಾಜು ಮುರ್ರಾ ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕಳಿಸಿದ್ದೀವಿ ಅಪ್ರೂವಲ್ಗೆ ಕಳಿಸಿದ್ದೀವಿ ಅಂತ ಮಾಡ್ತಾಯಿಲ್ಲ. ಈಗ ಮೇಲ್ ಸೇತುವೆ ಮಾಡ್ತೀನಿ ಅಂತ ಬಂದಿದ್ದಾರೆ. ಮೇಲ್ ಸೇತುವೆ ನಮಗೆ ಬೇಕಾಗಿಲ್ಲ. ಎತ್ತಿನ ಗಾಡಿ ಓಡಾಡೋಕ್ಕಾಗಲ್ಲ, ರೈತರು ಹತ್ತಕ್ಕಾಗಲ್ಲ, ಅಂಡರ್ ಪಾಸೇ ಆಗಬೇಕು.
ಈಗ ಅಂಡರ್ ಪಾಸ್ಗೆ ಅಧಿಕಾರಿಗಳು ಸೂ ಒಪ್ಪಿಗೆ ಸೂಚನೆವರೆಗೂ ಕೂಡ ಪ್ರತಿಭಟನೆ ಇದನ್ನು ಸತ್ಯಾಗ್ರಹ ಬಿಡಲ್ಲ ಸರ್.
ಹಂಡ್ರೆಡ್ ಪರ್ಸೆಂಟು ಒಪ್ಪಿಗೆ ಒಪ್ಪಿಗೆ ಕೊಡ್ತೀನಿ ಅಂತ ಹೇಳ್ತಾರೆ, ಕೆಲಸ ಆಗ್ತಾ ಇಲ್ಲಲ್ಲ.
ಅಲ್ಲ, ಟೆಕ್ನಿಕಲ್ ರೀಸನ್ ಏನು ಹೇಳ್ತಾರೆ ಸರ್?
ಟೆನ್ ಅದು ಟೆ ಇಷ್ಟು ದಿನ ಗುತ್ತಿಗೆದಾರರು ಸಿಗ್ತಾ ಇಲ್ಲ ಅಂತ ಮೂರು ತಿಂಗಳು ಹೇಳಿದ್ರು.
ಈಗ ಅಂಡರ್ ಪಾಸ್ ಮಾಡೋದಕ್ಕೆ ಟೆಕ್ನಿಕಲ್ ರೀಸನ್ ಏನು ಹೇಳ್ತಾರೆ?
ನಾನು ಹೇಳಿದೆ ನಾಲ್ಕು ಸಾವಿರ ಕೋಟಿ ರೂಪಾಯಿದು ರಸ್ತೆ ಮಾಡೋಕೆ ಗುತ್ತಿಗೆದಾರ ಇದ್ದಾರೆ, ಎಂಟು ಕೋ ಅದಕ್ಕೆ ನಮ್ಮ ಇಲ್ಲಿ ನಮ್ಮ ಗುತ್ತಿಗೆದಾರರು ಒಂದು ನಾಲ್ಕೈದು ಜನ ಅವ್ರೆ, ಅವ್ರನ್ನೂ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಆಯಿತು, ಟೆಂಡರ್ದಾರ್ಗೆ ಇವ್ರಿಗೆ ಕೊಟ್ಬಿಡಿ ಅಂತ ಕೆಲಸ ಮಾಡ್ಸೋಕೆ ರೆಡಿ ಇದೀವಿ ನಾವು, ಕೆಲಸ ಆಗಬೇಕು ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾವ ಕ್ವಾಲಿಟಿ ಬೇಕೋ ಅವರು ರೆಡಿ ಇದ್ದಾರೆ, ಕೆಲಸ ಮಾಡಿಸ್ಬಿಡಿ ಅಂತ ಹೇಳಿದೆ. ನಾಲ್ಕು ಸಾವಿರ ಕೋಟಿಗೆ ರಸ್ತೆಗೆ ಟೆಂಡರ್ದಾರ ಸಿಗ್ತಾರೆ, ಗುತ್ತಿಗೆದಾರರು ಸಿಗ್ತಾರೆ, ಎಂಟು ಕೋಟಿಗೆ ಸಿಗಲ್ವಾ?
ಕಷ್ಟ ನೋಡೋಕಾಯ್ತಾರ.
ಕಬ್ಬು ಕಬ್ಬು ಹೆಂಗೆ ಸಾಗಣೆ ಮಾಡೋದು ಈ ಕಡೆಯಿಂದ ಆ ಕಡೆಗೆ? ಹತ್ತು ಕಿಲೋಮೀಟ್ರ್ ಹೋಗ್ಬೇಕು. ಒಬ್ಬ ಹತ್ತು ಕಿಲೋಮೀಟ್ರಿಗೆ ಇದು ಟ್ರಾಕ್ಟ್ರ್ ಎಷ್ಟು ಮೈಲೇಜ್ ಕೊಡುತ್ತದೆ ಗೊತ್ತಲ್ಲ ನಿಮಗೆ? ಮೂರು ನಾಲ್ಕು ಕೊಡುತ್ತೆ. ಹತ್ತು ಲೀಟ್ರಿಗೆ ಐನೂರು ರೂಪಾಯಿ ಆಯಿತು. ಒಬ್ಬ ರೈತ ಐನೂರು ರೂಪಾಯಿ ಅಂದರೆ ತಿಂಗ್ಳಿಗೆ ಹದಿನೈದು ಸಾವಿರ ಆಯಿತು. ಎಲ್ಲಿಂದ ತರ್ತಾನೆ? This is the practical problem. ನಾವೇನು ಅಂಡರ್ ಪಾಸು ಕ್ರೆಡಿಟು ಮತ್ತೊಂದಲ್ಲ. ಒಬ್ಬ ರೈತ ಹದಿನೈದು ಸಾವಿರ ದುಡಿಬೇಕಾದ್ರೆ ಎಷ್ಟು ದುಡಿಬೇಕು? ಹತ್ತು ಲೀಟ್ರು ಡೀಸೆಲ್ ಖಾಲಿ ಆದರೆ ಎಲ್ಲೋ ಹೋಗ್ಬೇಕು?
ಸರ್, ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ರಾಜಕೀಯನ ಸರ್?
ದಿಮಾಕ್, ಕೇಂದ್ರ ಸರ್ಕಾರದ ದಿಮಾಕ್ ಅನ್ನೋದು. ನಾವು ನಾವು ದಿಶಾ ಮೀಟಿಂಗಲ್ಲಿ ಹೇಳಿದ್ರು ಇದೆ. ನಾನು ಎಂ ಪಿ ಅವ್ರದಕ್ಕೆ ಏಕೈಕ ಹೋಗೋ ಶಾಸಕ ನಾನು, ನನ್ನ ಕೆಲಸ ಆಗಬೇಕು ಅಂತ ಹೋಗಿ ಅಲ್ಲಿ ಕೇಳಿದ್ರು ಇದೇ ಡೈಲಾಗು. ನಮ್ಮ ಕೆ ಡಿ ಪಿ ಮೀಟಿಂಗ್ ಬಂದರು ಇದೆ. ನಮ್ಮ ಮುಖ್ಯಮಂತ್ರಿ ಬಂದು ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಬಂದು ಎನ್ ಎಚ್ ಐದು ಕ್ವಾಲಿಟಿ ಪರಿಶೀಲನೆ ಮಾಡಿ ಇಲ್ಲಿ ಮತ್ತು ಗೌಡಳ್ಳಿಲಿ ಅಂಡರ್ ಪಾಸ್ ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಲೋಕೋಪಯೋಗಿ ಸಚಿವರು ನಾಲ್ಕು ಮೀಟಿಂಗ್ ಮಾಡಿದ್ವಿ ವಿಧಾನಸೌಧದಲ್ಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ನೇತೃತ್ವದಲ್ಲಿ ನಾವೇ ಇವರು ಪಿ ಡಿ ಆರ್ ಒ ಎಲ್ಲರನ್ನೂ ಕೂರಿಸ್ಕೊಂಡು ಎರಡು ಮೀಟಿಂಗ್ ಮಾಡಿದ್ವಿ. ಸೇಮ್ ಗುತ್ತಿಗೆದಾರ ಸಿಗ್ತಾ ಇಲ್ಲ, ಇಮಿಡಿಯೇಟ್ಲಿ ಟೆಂಡರ್ ಕರಿತೀವಿ ಅನ್ನೋದು ಟೈಮ್ ಪಾಸ್ ಮಾಡೋದು. Thank you thank you.